Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸಾಕ್ಷಿ ajithಗೆ ಫೋನ್ ಮಾಡಿರ್ತಾಳೆ. ಏ ajith, ನೀನು ನಮ್ಮಪ್ಪನ ಅರೆಸ್ಟ್ ಮಾಡಿರ್ಬೋದು, ಆದರೆ ನಿಮ್ಮ ಫ್ಯಾಮಿಲಿಗೆ ಕಣ್ಣೀರು ಹಾಕ್ಸ್ದಲೇ ನಾನು ಬಿಡೋದೇ ಇಲ್ಲ. ಅದರಲ್ಲೂ ನಿನ್ನ ಹೆಂಡ್ತಿ bhumi ಹಾಗೆ ನಿನ್ನನ್ನು ಸೇಡ್ ತೀರಿಸ್ಕೊಳ್ದಲೇ ನಾನು ಖಂಡಿತವಾಗ್ಲೂ ಬಿಡೋದೇ ಇಲ್ಲ ಅಂತ ಹೇಳಿ ಫೋನ್ ಮಾಡಿರ್ತಾಳೆ. ಇದು ನನ್ನ ಚಾಲೆಂಜ್ ಅಂತ ಹೇಳಿದಾಗ ajith ಇದ್ದವನು, ನನ್ನ ಹತ್ರ ಚಾಲೆಂಜ್ ಕಟ್ತವರೆಲ್ಲ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ, ಅದರಲ್ಲೂ ನಿಮ್ಮಪ್ಪನೂ ಕೂಡ ಒಬ್ಬರಾಗಿರ್ತಾರೆ ಅಂತ ಹೇಳಿ ajith ಹೇಳ್ತಾನೆ. ಇನ್ನು ಸಾಕ್ಷಿ, ಹೌದು ಕಣೋ, ನೀನು ಮನೇಲಿ ಏನೇನು ಮಾಡ್ತಾ ಇದೀಯಾ ಅದೆಲ್ಲ ನಮಗೆ ಫಸ್ಟೇ ಇನ್ಫಾರ್ಮೇಷನ್ ತಿಳಿತಾ ಇತ್ತು. ಅದರಲ್ಲಿ ನಿಮ್ಮ ಮನೇಲೇ ಒಬ್ಬ ಬಲಿಕ ಬಕ್ರ ಇದ್ದಾನೆ, ಅವನಿಂದನೇ ನಮಗೆ ಇದೆಲ್ಲ ವಿಷಯ ತಿಳಿತಿತ್ತು ಅಂತ ಹೇಳಿ ಈ ಕಡೆ ಸಾಕ್ಷಿ ಹೇಳಿದಾಗ ನಂಬೋದಕ್ಕೆ ಆಗಲ್ಲ ajithಗೆ. ಅದು ಯಾರು ಅಂತ ಹೇಳಿದಾಗ ನಿಮ್ಮ ಮನೇಲಿ ನಿನ್ನ ಕ್ಲೋಸ್ ಫ್ರೆಂಡು ಇದ್ದಾನಲ್ಲ ಸತ್ಯಣ್ಣ, ಅವನೇ ಅಂತ ಹೇಳಿದಾಗ ನಂಬೋದಕ್ಕೆ ಆಗಲ್ಲ. ಇನ್ನು ಫೋನ್ ಕಟ್ ಮಾಡ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ಹಾಲಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿ ಈ ಸತ್ಯಣ್ಣನೂ ಕೂಡ ಕೂತಿರ್ತಾನೆ. ಸತ್ಯಣ್ಣ, ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳಬೇಕು. ನೀವು ರಾಣನ ಮಗಳು ಸಾಕ್ಷಿನ ತುಂಬಾ ಇಷ್ಟಪಡ್ತಾ ಇದ್ದೀರಂತೆ, ನನ್ನ ಹತ್ರನೇ ಹೇಳಿದ್ಲು ಅಂದಾಗ ಈ ಸತ್ಯಣ್ಣ ಖುಷಿಯಿಂದ ಎದ್ದು ನಿಂತ್ಕೊಂತಾನೆ. ಮತ್ತು ಸತ್ಯಣ್ಣ, ನಿಮಗೆ ಸಾಕ್ಷಿ ಹೇಗೆ ಪರಿಚಯ, ಹಾಗೆ ನಿಮ್ಮನ್ನು ತುಂಬಾ ಇಷ್ಟಪಡ್ತಿದ್ದಾಳಂತಲ್ಲ ಅಂದಾಗ ಈಗ ಈ ಥರ ಅವ್ನ ಭುಜದ ಮೇಲೆ ಹೊಡಿಬೇಕಾದ್ರೆ ಪೆನ್ನು ಕಾಣಿಸುತ್ತೆ. ಪೆನ್ ಕಾಣಿಸಿದ ತಕ್ಷಣವೇ ಸತ್ಯಣ್ಣ, ಏನಿದು ಪೆನ್ನು ಕೊಡಿಲಿ ಇಲ್ಲ ಅಂತ ಹೇಳಿ ಇಸ್ಕೊತಾನೆ. ಓಹೋ, ಇದು ಪೆನ್ನಲ್ಲ, ಇದು ಒಂದು ವುಡನ್ ಕ್ಯಾಮ್ರಾ ಇರೋ ಪೆನ್ ಇದು ಅಂತ ajith ಹೇಳ್ತಾನೆ. ಅದನ್ನು ಕೇಳ್ಕೊಂಡು ಶ್ರವಣ್ ಇದ್ದವನು, ಹೌದು ajith, ಇದು ಮನೆ ಏನಾದರೂ ಇನ್ಫಾರ್ಮೇಷನ್ ಸಿಗಬೇಕು ಅಂತಂದರೆ ಅವರು ಅಲ್ಲಿ ರಿಮೋಟಲ್ಲಿ ಆನ್ ಮಾಡಿಕೊಂಡು ನೋಡ್ತಾರೆ, ಇಲ್ಲಿ ಎಲ್ಲ ರೆಕಾರ್ಡ್ ಆಗ್ತಿರುತ್ತೆ, ಆ ಥರ ಕ್ಯಾಮ್ರಾ ಇದು ಅಂತ ಹೇಳಿ ಈಗ ಶ್ರವಣ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಅಶ್ವಿನಿ ದೇವಯಾನಿ ಫುಲ್ ಶಾಕ್ ಆಗ್ತಾರೆ. ಓಹೋ, ಎಲ್ಲ ಸತ್ಯ ಬಯಲಾಯ್ತಲ್ಲ ಅಂತ ಹೇಳಿ. ಇನ್ನು ಈ ಕಡೆ ಸತ್ಯಣ್ಣ ಇದನು, ಅಯ್ಯೋ ನೀವು ಏನೇನೋ ಹೇಳಿ ಎದುರಿಸ್ಬೇಡಿ, ನನಗೆ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ, ಹೌದು ಸತ್ಯಣ್ಣ, ಭಯ ಆಗಲೇಬೇಕು, ನಿಮಗೆ ಈ ಪೆನ್ನನ್ನು ಯಾರು ಕೊಟ್ಟಿದ್ದು ಹೇಳಿ ಅಂತ ಹೇಳಿದಾಗ, ಅದು ajith, ಅದು ajith ಅಂತ ತಡವಾಡ್ಸ್ತಾ ಇರ್ತಾನೆ. ಆಗ ajith ಇದ್ದವನು ತುಂಬಾ ಕಿರ್ಚ್ಕೊಂಡು, ಸತ್ಯಣ್ಣ ನಿಮ್ಮನ್ನೇ ಕೇಳ್ತಾ ಇರೋದು, ಈ ಪೆನ್ನನ್ನು ಯಾರು ಕೊಟ್ಟಿದ್ದು ನಿಜ ಹೇಳಿ ಅಂತ ಹೇಳಿದಾಗ ಅದು ಸಾಕ್ಷಿ ಅಂತ ಹೇಳ್ಬಿಟ್ಟು ಸತ್ಯ ಬಾಯ್ ಬಿಡ್ತಾನೆ. ಅದು ಸಾಕ್ಷಿ ನಿಮ್ಮ ನಮ್ಮ ಪ್ರೀತಿಯ ಸಂಕೇತ ಅಂತ ಹೇಳಿಬಿಟ್ಟು ಈ ಪೆನ್ನ ನನಗೆ ಗಿಫ್ಟಾಗಿ ಕೊಟ್ಟಳು, ಯಾವಾಗಲೂ ನಿಮ್ಮ ಜೇಬಲ್ಲೇ ಇರಬೇಕು, ಇದನ್ನು ತೆಗೆದು ಇಡಬೇಡಿ ಅಂತ ಹೇಳಿ ಕೊಟ್ಲು ನನಗೆ ಅಂತ ಹೇಳಿ ಈ ಸತ್ಯಣ್ಣ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ದೇವಯಾನಿ ಹಾಗೆ ಈ ಕಡೆ ಅಪೇಕ್ಷಾ ಮತ್ತು ಅಶ್ವಿನಿ ಮೂರು ಜನನೂ ಕೂಡ ತುಂಬಾ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಅಯ್ಯೋ, ಈ ಸತ್ಯ ಎಲ್ಲ ತಿಳ್ಗುದಾಯಿತು, ಇನ್ನು ನಮ್ಮ ಕತೆ ಮುಗೀತು ಅಂತ ದೇವಯಾನಿ ಫುಲ್ ಶಾಕ್ ಆಗ್ತಾಳೆ. ಹಾಗೆ ದೇವಯಾನಿನೂ ಫುಲ್ ಶಾಕಿಂದ ನೋಡ್ತಾ ಇರ್ತಾಳೆ. ಇನ್ನು ajith ಇದ್ದವನು, ಸತ್ಯಣ್ಣ ನೀವು ನನಗೆ ಮೋಸ ಮಾಡಿಬಿಟ್ರಿ, ಅದು ಒಂದು ಪೊಲೀಸ್ ಮನೇಲಿ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರಬೇಕಾದ್ರೆ ನೀವು ಎಲ್ಲ ನಮ್ಮ ಮನೇಲಿ ನಡೆದಿದ್ದೆಲ್ಲ ಅವರಿಗೆ ತಿಳಿಸಿದ್ದೀರಾ, ನಿಮ್ಮನ್ನು ನಾನು ಅರೆಸ್ಟ್ ಮಾಡ್ದಲೇ ಬಿಡೋದೇ ಇಲ್ಲ ಅಂತ ಹೇಳಿ ಈ ಕಡೆ ಸತ್ಯಣ್ಣಂಗೆ ajith ಇದ್ದವನು ಎದುರಿಸ್ತಾ ಇರ್ತಾನೆ. ಈ ಕಡೆ ಸತ್ಯ ಇದ್ದವನು ಫುಲ್ ಶಾಕ್ ಆಗ್ತಾನೆ. ಇನ್ನು ಶ್ರವಣ್ ಇದ್ದವನು ಕೂಡ ಫುಲ್ ಶಾಕ್ ಆಗ್ತಾನೆ. ಹಾಗೆ ದೇವಯಾನಿ ಇದ್ದಳು, ಓಹೋ ಇದರಿಂದನೇ ಆ ರಾಣಂಗೆ ಎಲ್ಲ ವಿಷಯ ಗೊತ್ತಾಗಿ ರಮಣ್ ಭವನ್ನ ಎಲ್ಲ ಮನೆ ಕರೆಸಿ ಅವ್ರ ಬಟ್ಟೆ ಬಿಚ್ಚಿ ಅವಮಾನ ಮಾಡಿರೋದು, ಆ ರಾಣ ಎಂಥ ನೀಚ ಅಲ್ವಾ ಅಂತ ಹೇಳಿ ಈ ದೇವಯಾನಿನೂ ಕೂಡ ಈ ಕಡೆ ನಾಟಕ ಆಡ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡ ಈ ಅಶ್ವಿನಿ ತುಂಬಾ ಶಾಕಿಂದ, ಏನಿದು ಇವಳು ಈ ಥರ ನಾಟಕ ಆಡ್ತಿದ್ದಾಳಲ್ಲ ಅಂತ ಹೇಳಿ ಅವಳು ಕೂಡ ಶಾಕಿಂದ ನೋಡ್ತಾ ಇರ್ತಾಳೆ. ಇನ್ನು ಈ ajithಗೆ ಸತ್ಯಣ್ಣಂಗೆ, ಸತ್ಯಣ್ಣ ನೀವು ಮಾಡಿರೋದು ದೊಡ್ಡ ತಪ್ಪು, ಅದರಲ್ಲೂ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಮನೆ ವಿಷಯ ಎಲ್ಲ ಅವರಿಗೆ ಮೊದಲೇ ಗೊತ್ತಾಗ್ತಿತ್ತು, ಹಾಗಾಗಿ ನಮ್ಮಪ್ಪಂಗೆ ಅವನು ಆ ಥರ ಅವಮಾನ ಮಾಡಿರೋದು, ನಿಮ್ಮನ್ನು ಈ ವಿಷಯಕ್ಕೆ ಅವರಿಗೆ ಎಲ್ಲ ಎಲ್ಪ್ ಮಾಡ್ತಾಯಿದ್ರಿ ಅಂತ ಹೇಳಿ ನಾನು ನಿಮ್ಮನ್ನು ಅರೆಸ್ಟ್ ಮಾಡಲೇಬೇಕಾಗಿ ಬರುತ್ತೆ ಅಂತ ಹೇಳಿ ಈ ಕಡೆ ajith ಹೇಳಿದಾಗ ಈ ಕಡೆ ಸತ್ಯ ನನಗೆ ಫುಲ್ ಶಾಕಾಗಿ ಗಾಬರಿಯಿಂದ ಹಾಗೆ ನಿಂತ್ಕೊಳ್ತಾನೆ. ಹಾಗೆ ಅವ್ನು ಮಾಡಿದ ತಪ್ಪು ಅವನಿಗೆ ಅರಿವಾಗುತ್ತೆ. ನನಗೆ ಅದು ಕ್ಯಾಮ್ರಾ ಅಂತ ಗೊತ್ತಿರಲಿಲ್ಲ ajith, ಅವಳು ಪೆನ್ನು ಅಂತ ಗಿಫ್ಟ್ ಕೊಟ್ಲು ಅಂತ ಹೇಳಿದಾಗ, ಇಲ್ಲ ಸತ್ಯಣ್ಣ ನೀವು ಈ ವಿಚಾರದಲ್ಲಿ ಏನು ಮಾತಾಡಬೇಡಿ, ಈ ವಿಚಾರ ತಿಳ್ಕೊಂಡ್ರೆ ನಿಮ್ಮ ಪೆನ್ನು ಅದು ಕ್ಯಾಮ್ರಾ ಅಂತ ಹೇಳಿ ಎಲ್ಲ ಅವರಿಗೆ ಸಾಕ್ಷಿ ಹೋಗಿದೆ ಅಂತ ನಾನು ನಿಮ್ಮನ್ನು ಅರೆಸ್ಟ್ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಈ ಕಡೆ bhumi, ಅಯ್ಯೋ ಸತ್ಯಣ್ಣಂದು ಏನೂ ತಪ್ಪಿಲ್ಲ ಸಾಹೇಬ್ರೆ, ಅವಳು ಮಾಡಿದ ಕೆಲಸ ಇದು, ನೀವು ಅವರನ್ನು ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ಈ ಕಡೆ bhumiನೂ ಕೂಡ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.